ಎಸ್, ಅಯೋಧ್ಯೆಯಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಈಗ ಚಿತ್ರಣ ಬದಲಾಗ್ತಾ ಇದೆ. ನಿನ್ನೆ ಅಷ್ಟೇ ಕೋಟ್ಯಾಂತರ ಭಾರತೀಯರ ಕನಸು ನನಸಾದಂತಹ ದಿನ. ಇವತ್ತಿನಿಂದ ಬಾಲರಾಮನ ದರ್ಶನಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಲಾಗಿದೆ. ಹಾಗಾಗಿ ಭಕ್ತರು ಬಹಳಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಕೂಡ ಭಕ್ತ ಸುನಾಮಿ ಹೆಚ್ಚಾಗ್ತಾ ಇದೆ. ಅಯೋಧ್ಯೆಯಲ್ಲಿ ರಾಮನ ದರ್ಶನಕ್ಕೆ ನೂಕು ನುಗ್ಗಲಂತೆ, ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಂತಿದ್ದಾರೆ ಸಾವಿರಾರು ಜನ. ನಿನ್ನೆ ಅಷ್ಟೇ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ ಅಯೋಧ್ಯೆಯಲ್ಲಿ. ಬಾಲರಾಮನನ್ನ ಕಣ್ತುಂಬಿಸಿಕೊಳ್ಬೇಕು ಅಂತ ವಿಶ್ವದ ಬೇರೆ ಬೇರೆ ಭಾಗಗಳಿಂದ ಅಯೋಧ್ಯೆಗೆ ಜನ ಬಂದಿದ್ದಾರೆ. ಇವತ್ತು ಬೆಳಿಗ್ಗೆ 7 ಗಂಟೆಯಿಂದ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಅವಕಾಶ ಸಿಗ್ತಾ ಇದ್ದ ಹಾಗೇನೆ ಭಕ್ತರು ಕೂಡ ಸುನಾಮಿಯ ರೀತಿಯಲ್ಲಿ ಬಂದಿದ್ದಾರೆ. ಆ ಭಕ್ತರನ್ನ ನಿಯಂತ್ರಣ ಮಾಡೋದೇ ಈಗ ಪೊಲೀಸರಿಗೆ ದೊಡ್ಡ ದೊಡ್ಡ ಸವಾಲಾಗಿದೆ. ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಂತಿದ್ದಾರಂತೆ ಜನ. ನೂಕು ನುಗ್ಗಲಿನಲ್ಲಿ ಕೆಳಗೆ ಬಿದ್ದಂತಹ ನೂರಾರು ಭಕ್ತರು, ಅಂತಹ ಘಟನೆ ಕೂಡ ನಡೆದಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಭಕ್ತರ ಸುನಾಮಿ ಅಯೋಧ್ಯೆಯಲ್ಲಿ ಹೇಗಿದೆ ಅಂತ. ಭಕ್ತರನ್ನ ನಿಯಂತ್ರಿಸೋದು ಪೊಲೀಸರಿಗೆ ದೊಡ್ಡ ಸವಾಲಾಗಿದೆ. ಭಕ್ತರನ್ನ ನಿಯಂತ್ರಿಸಲಾರದೆ ಪೊಲೀಸರು ಹೈರಾಣಾಗಿದ್ದಾರೆ. ಎಲ್ಲಿ ನೋಡಿದರಲ್ಲಿ ಜನವೋ ಜನ. ಅವರನ್ನ ನಿಯಂತ್ರಣ ಮಾಡೋದು ಹೇಗಪ್ಪ ಅಂತ ಪೊಲೀಸರು ಕೂಡ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಆ ರೀತಿಯ ಒಂದು ಸ್ಥಿತಿ ಇದೆ. ಪೊಲೀಸರನ್ನೂ ಕೂಡ ತಳ್ಳಿಕೊಂಡು ದರ್ಶನಕ್ಕೆ ಹೋಗ್ತಾ ಇದ್ದಾರೆ ಭಕ್ತರು.
ಬಾಲರಾಮನ ದರ್ಶನ ಆಯಿತು.
ಹ್ಮ್
ಒಂದು ಪದ್ಯ ನೆನಪಾಗುತ್ತೆ ನನಗೆ ದಾಸರದು, ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ ಅಂತಾರಲ್ಲ, ಹಾಗೆ ಅಲ್ಲಿ ಹೋಗೋದಕ್ಕೆ ಬಹಳ ಕಷ್ಟ ಇದೆ.
ಹ್ಮ್
ನಾವು ತಿರುಪತಿ ಅಂತ ಕ್ಷೇತ್ರಗಳಿಗೆ ಪ್ರತಿ ಬಾರಿ ಎಷ್ಟೋ ಬಾರಿ ಹೋಗ್ತಾ ಇರ್ತೀವಲ್ಲ, ಅಲ್ಲಿನ ಆ ಜನಸಂದಣಿ ಏನಿದೆ ಅದರ ಒಂದು 2-3 ಪಟ್ಟು ಈ ಒಂದೇ ದಿವಸ ಸಂಭವಿಸಿದೆ ಅಂತ ಹೇಳ್ಬಹುದು. ಭಕ್ತ ಸಾಗರ ಅಷ್ಟರ ಮಟ್ಟಿಗೆ ಬರ್ತಾ ಇದೆ. ಕಂಟ್ರೋಲ್ ಮಾಡೋದು ಕಷ್ಟ ಆಗಿದೆ. ತುಂಬಾ ಕಷ್ಟಪಟ್ಟು ಕಷ್ಟಪಟ್ಟು ಹೋಗಬೇಕು. ಅಲ್ಲಿಗೆ ಬಂದಂಥ ಭಕ್ತರು ಅದು ಕೇವಲ ರಾಮನ ಭಕ್ತಿ ಇಟ್ಕೊಂಡು ಬಂದಿದ್ದಾರೆ ಭಕ್ತರು, ಯಾರನ್ನೂ ಪರಿಗಣಿಸ್ತಾ ಇಲ್ಲ ಅವರು. ಪೊಲೀಸರ ಮಾತನ್ನು ಕೇಳ್ತಾ ಇಲ್ಲ, ಅಲ್ಲಿ ಹಾಕಿರ್ತಕ್ಕಂತಹ ನೀತಿ ಏನು ನಿಯಮಗಳನ್ನ ಉಲ್ಲಂಘಿಸಿ ಅವರು ರಾಮನ ಏನು ದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. ಅಲ್ಲಿ ರಾಮ ದರ್ಶನ ಆಯ್ತು ನನಗೆ. ಬಹಳ ಬಹಳ ಸುಂದರವಾದ ಮೂರ್ತಿ, ಕಣ್ಮನಗಳು ತಣಿಯುತ್ತೆ, ಬೇರೆ ಏನು ಮಾತು ಹೊರಡೋದಿಲ್ಲ. ಆ ರೀತಿಯ ಒಂದು ಭಾವನೆ ಖಂಡಿತ ದರ್ಶನ ಆದವರಿಗೆ ಉಂಟಾಗುತ್ತೆ. ಭವ್ಯವಾದ ಭಾವನ, ಕಣ್ ತುಂಬಿಕೊಳ್ಬೇಕು. ಆದ್ರೆ ಈ ದಿವಸ ಕಷ್ಟವಾಗುತ್ತೆ. ಎಲ್ಲ ಜನತೆ ಹೀಗೆ ಒಂದೇ ಸಲ ಸಾಗರದ ಹಾಗೆ ನುಗ್ಗಿ ಬಂದ್ರೆ ಬಹಳ ಬಹಳ ಕಷ್ಟ ಎದುರಿಸ್ತಾ ಇದ್ದಾರೆ ಪಾಪ ಪೊಲೀಸರು.
ಶಾಸ್ತ್ರಿಗಳೇ, ಇವತ್ತಿನ ಈ ದಿನದ ಜನಸಾಗರವನ್ನ ನಾವು ನೋಡ್ತಾ ಇದ್ದೀವಿ. ಇದು ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಕೋಟ್ಯಾಂತರ ಭಾರತೀಯರ, ಕೋಟ್ಯಾಂತರ ಹಿಂದೂಗಳ ಕನಸಿದು, ರಾಮನನ್ನ ಕಣ್ ತುಂಬಿಕೊಳ್ಬೇಕು ಅನ್ನುವಂಥದ್ದು 500 ವರ್ಷಗಳ ಕನಸು. ಸೊ ಹಾಗಾಗಿ ಇದು ಎಕ್ಸ್ಪೆಕ್ಟೆಡ್, ಇಷ್ಟು ಜನ ಬರ್ತಾರೆ ಅಂತ. ಇನ್ನು ಒಂದು ಮಾಹಿತಿ ಪ್ರಕಾರವಾಗಿ ಇಲ್ಲಿಂದ 3 ತಿಂಗಳುಗಳ ತನಕ ಫ್ಲೈಟ್ಗಳು ಈಗಾಗಲೇ ಬುಕಿಂಗ್ ಆಗಿದ್ದಾವೆ ಅಂತ. ಸೊ ಇವತ್ತಿನಿಂದ ಈ ಕ್ರೌಡ್ ಅನ್ನ ನೋಡ್ತಾ ಇದ್ದೀವಲ್ಲ, ಇವತ್ತಿನಿಂದ ಯಾವ ರೀತಿಯಾಗಿ ಸೆಕ್ಯೂರಿಟಿ ಇರುತ್ತೆ, ಯಾವ ರೀತಿಯಾಗಿ ದರ್ಶನದ ವ್ಯವಸ್ಥೆ ಇರುತ್ತೆ?
ಸಾಕಷ್ಟು ಜನ ಬರ್ತಾನೆ ಇದ್ದಾರೆ ಪ್ರತಿ ದಿವಸ. ಅದು ಇನ್ನು ಒಂದು ನೋಡಿ, 48 ದಿನಕ್ಕೆ ಒಂದು ಮಂಡಲ ಅಂತ ಕರೀತಾರೆ. ಪ್ರತಿಷ್ಠಾಪನೆಯಾದ 48 ದಿನಗಳ ಕಾಲ ಅಲ್ಲಿ ಬಹಳ ವಿಶೇಷವಾದ ಒಂದು ದೈವಿ ತರಂಗ ಅಲ್ಲಿ ಒಂದು ರೀತಿಯಲ್ಲಿ ಸುತ್ತುತ್ತಾ ಇರುತ್ತೆ. ಆ ತರಂಗಗಳಿರ್ತವೆ ಅನ್ನೋದು ನಂಬಿಕೆ ಇದೆ. ಹೀಗಾಗಿ ಕನಿಷ್ಠ 48 ದಿನದ ಒಳಗಾದ್ರೂ ನೋಡ್ಬಿಡೋಣ ಅಂತಕ್ಕಂಥದ್ದು ಭಕ್ತರ ತುಡಿತಾ ಇರುತ್ತೆ. ನಿನ್ನೆ ನನಗೆ ಭಾವನಾ ಅವ್ರು ಯಾರ ಹತ್ರ ವಿಚಾರಿಸಿದಾಗ ಹೇಳ್ತಾ ಇದ್ರು, ಕಾಶಿಯಲ್ಲಿ ಸುಮಾರು 2-3 ಲಕ್ಷ ಜನಕ್ಕೂ ಹೆಚ್ಚಿನ ಜನ ಅಲ್ಲಿದ್ದಾರಂತೆ ಈಗ ಕಾಶಿಯಲ್ಲಿ. ಅದು ನೋಡ್ಕೊಂಡು ಮತ್ತೆ ಇಲ್ಲಿಗೆ ರಾಮ ಮಂದಿರಕ್ಕೆ ಬರಬೇಕು. ಆದ್ರೆ ಇದು ಸ್ವಲ್ಪ ಏನು ಈ ಜನಸಂದಣಿ ಸ್ವಲ್ಪ ತಗ್ಗಲಿ ಅಂತ ಕಾಯ್ತಾ ಇದ್ದಾರೆ, ಅಲ್ಲಿ ತುಂಬಾ ಜನ ಇದ್ದಾರೆ ಅಂತ ನನಗೆ ಒಂದು ಮಾಹಿತಿಯನ್ನು ಕೊಟ್ಟರು. ಹೀಗೆ ಈ ಉತ್ತರ ಭಾರತ ಏನಿದೆ ಇದೊಂದು ರೀತಿಯಲ್ಲಿ ಒಂದು ದೇವಭೂಮಿ ಅಂತ ಹೇಳಬಹುದು. ಹೇಳೋದೇನು ದೇವಭೂಮಿಯೇ, ಅದರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಇದನ್ನೆಲ್ಲ ಒಂದೇ ಸಲ ಕಣ್ತುಂಬಿಕೊಳ್ಳುವಂತಹ ಆಸೆ ಜನರಲ್ಲಿ ಸಹಜವಾಗಿರುತ್ತೆ. ಹೀಗಾಗಿ ನೋಡ್ಬಿಡೋಣ, ನಾನು ಹೇಳಿದಾಗೆ 48 ದಿನ ಮಂಡಲ ಪೂಜೆ ಇರ್ತದೆ, ಆ ಮಂಡಲ ಪೂಜೆ ಒಳಗಾಗಿ ನೋಡ್ಬಿಡೋಣ ಅಂತಕ್ಕಂಥ ಒಂದು ತವಕ ಇರುತ್ತೆ. ಆ ತವಕದಲ್ಲಿ ಜನ ಹರಿದು ಹರಿದು ಬರ್ತಾ ಇದ್ದಾರೆ. ಜನರನ್ನ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ. ನೋಡ್ತಾ ಇದ್ರೆ ಈ ಏನು ಮಾತು ಹೊರಡೋದಿಲ್ಲ, ಹಾಗಾಗುತ್ತೆ.
ನಿಜ ಶಾಸ್ತ್ರಿಗಳೇ, ಆ ಜನಸಾಗರವನ್ನ ನೋಡ್ತಾ ಹೋದ್ರೆ ಬಾಲರಾಮನ ದರ್ಶನಕ್ಕೆ ಇನ್ನೆಷ್ಟು ಗಂಟೆಗಳು ಬೇಕಾಗುತ್ತೋ ಅನ್ನುವಂತಹ ಆ ಪ್ರಶ್ನೆ ಮನಸ್ಸಲ್ಲಿ ಮೂಡ್ತಾ ಇದೆ. ಯಾಕಂತಂದ್ರೆ ತಾವು ಆರಂಭದಲ್ಲೇ ಹೇಳಿದ್ರಿ ತಿರುಪತಿಯ ಬಗ್ಗೆ. ತಿರುಪತಿಯ ಕ್ಷೇತ್ರದಲ್ಲಿ ತಿರುಪತಿ ದೇವರ ದರ್ಶನ ಮಾಡಬೇಕು ಅಂತಂದ್ರೆ ಎಷ್ಟೋ ಗಂಟೆಗಳು ಕಾಯ್ಬೇಕು. ಅಂಥದ್ದೇ ಸ್ಥಿತಿ ಈಗ ಅಯೋಧ್ಯೆಯಲ್ಲಿ ಕಂಡು ಬರ್ತಾ ಇದೆಯಾ?
ಖಂಡಿತ ಖಂಡಿತ ಹೌದು. ಗಂಟೆಗಟ್ಟಲೆ ಕಾಯ್ಬೇಕು, ನಿಂತ್ಕೊಳ್ಬೇಕು, ನಿಂತ್ಕೊಂಡಿದ್ದು ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ. ತಿರುಪತಿಲಾದ್ರೂ ಒಂದು ವ್ಯವಸ್ಥೆ ಇದೆ, ಯಾಕೆಂದ್ರೆ ಅದು ಇಷ್ಟು ವರ್ಷಗಳಿಂದ ಬಂದಿದೆ, ಆಗ್ಲೇ ಒಂದು ವ್ಯವಸ್ಥೆ ಏರ್ಪಾಡಾಗ್ಬಿಟ್ಟಿದೆ. ಆದ್ರೆ ಇಲ್ಲಿ ಹಾಗಲ್ಲ, ಈಗಷ್ಟೇ ಇದು ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಹೀಗಾಗಿ ಇದಕ್ಕೊಂದು ಒಂದು ಒಂದು ಹೊಸ ವ್ಯವಸ್ಥೆಯನ್ನು ಮಾಡಬೇಕು. ಪಾಪ ವ್ಯವಸ್ಥೆ ಇಲ್ಲದೆ ಹೀಗೆ ಏಕಾಏಕಿ ಜನ ಬಂದ್ಬಿಟ್ರೆ ಅದನ್ನ ಹೇಗೆ ಕಂಟ್ರೋಲ್, ಅವ್ರಿಗೂ ದಿಕ್ಕು ತಪ್ಪಿ ಬಿಟ್ಟಿದ್ದಾರೆ ಪೊಲೀಸರು. ಅವ್ರು ನೋಡ್ತಾ ಇದ್ರೆ, ಅವ್ರು ಪರದಾಡ್ತಾ ಇದ್ರೆ, ಅವ್ರು ಮಾತಾಡ್ತಾ ಇದ್ರೆ, ಅವ್ರು ಓಡಾಡ್ತಾ ಇದ್ರೆ ಇದು ಗೊತ್ತಾಗ್ತಾ ಇದೆ. ಜನಕ್ಕೆ ಹೇಳ್ತಾ ಇದ್ದಾರೆ ಅವರು, ದರ್ಶನ ಆಗುತ್ತೆ, ಯೋಚನೆ ಮಾಡಬೇಡಿ, ಸಮಾಧಾನವಾಗಿರಿ ಅಂತಕ್ಕಂಥ ಮಾತುಗಳನ್ನ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಜನ ಕೇಳೋ ತರ ಇಲ್ಲ. ಯಾಕೆಂದ್ರೆ ಅವ್ರಿಗೆ ನೋಡ್ಬೇಕು, ಕಣ್ ತುಂಬಿಕೊಳ್ಬೇಕು, ಅಷ್ಟೇ ಅವ್ರ ಉದ್ದೇಶವಾಗಿದೆ. ಯಾವ ಮಾತು ಅವ್ರಿಗೆ ಕೇಳಿಸ್ಕೊಳ್ತಾ ಇಲ್ಲ ಜನ.
ಎಸ್ ಶಾಸ್ತ್ರಿಗಳೇ, ಈಗ ಗಮನಿಸ್ತಾ ಇದೀವಿ, ಗಂಟೆಗಟ್ಟಲೆ ಖಂಡಿತವಾಗ್ಲೂ ಬೇಕು ದೇವರ ದರ್ಶನ, ಬಾಲರಾಮನ ದರ್ಶನ ಆಗೋದಿಕ್ಕೆ. ಅಲ್ಲಿ ವ್ಯವಸ್ಥೆ ಈಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ ಅನ್ನುವಂಥದ್ದು ಮೊದಲೇ ನಿರೀಕ್ಷಿತ ಆಗಿತ್ತು. ಆದರೂ ಕೂಡ ವ್ಯವಸ್ಥೆಗಳನ್ನ ಮಾಡಿಕೊಳ್ಳುವಲ್ಲಿ ಆಡಳಿತ ಮಂಡಳಿಯಿಂದ ಏನಾದರೂ ಆ ಸಮಸ್ಯೆ ಆಗಿದೆಯಾ? ಸೊ ಅದನ್ನ ಸುಧಾರಿಸೋ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನಗಳು ಆಗ್ತಾ ಇದೆಯಾ? ಜೊತೆಗೆ ದರ್ಶನ ಮಾಡಿ ಬಂದಂಥವ್ರು ಏನ್ ಹೇಳ್ತಾ ಇದ್ದಾರೆ?
ಇಲ್ಲ, ಅವರು ವ್ಯವಸ್ಥೆ ಮಾಡಿಕೊಂಡಿಲ್ಲ ಅಂತಲ್ಲ, ಮಾಡಿಕೊಂಡಿದ್ದಾರೆ. ಎಲ್ಲಿ ಬ್ಯಾರಿಕೇಡ್ಸ್ ಹಾಕ್ಬೇಕು, ಜನರನ್ನ ಎಲ್ಲಿ ತಡೆಗಟ್ಟಬೇಕು, ಹೇಗ್ ಬಿಡಬೇಕು, ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆದ್ರೆ ಆ ವ್ಯವಸ್ಥೆ ಮೀರಿ ಜನಸಾಗರ ಹರಿದು ಬರ್ತಾ ಇದೆಯಲ್ಲ, ಅದು ಅವ್ರನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಬಂದಂಥ ಜನ ಈಗ ಸಾಲಿಗೆ ಬಂದ್ರೆ ಬಿಟ್ಟು ಬಿಡ್ಬೋದು, ಸಾಲಲ್ಲ ಇಲ್ಲಿ ಒಂದು 10 ಸಾಲು, 10 ಸಾಲು ಕ್ಯೂ ಕೂಡ ಒಂದೊಂದು ಸಾವಿರ ಸಂಖ್ಯೆಯಲ್ಲಿ, ಸಾವಿರಕ್ಕೂ ಮೀರಿದಂತಹ ಸಂಖ್ಯೆಯಲ್ಲಿದೆ. ಹೀಗೆ ಸಾಗರ ಸಾಗರ ಏನು ಸಾವಿರ ಸಾವಿರ ಸಂಖ್ಯೆಗಳು ಎದುರುಗಡೆ ನಿಂತಿದ್ರೆ ಇರ್ತಕ್ಕಂಥ ಒಂದೊಂದು ಕಡೆ ಒಂದೊಂದು 40 ಜನ ಪೊಲೀಸ್ ಇದ್ರು ಏನು ಮಾಡೋಕ್ಕಾಗಲ್ಲ 1000 ಜನರ ಮಧ್ಯೆ. ಹಾಗಾಗ್ತಾ ಇದೆ. ಅವ್ರು ಹೇಗೆ ಕಂಟ್ರೋಲ್ ಮಾಡೋದು, ಅವರ ಒಂದು ರೀತಿಯಲ್ಲಿ ಭಯ, ಏನು ಒಂಥರ ವಿಸ್ಮಿತರಾಗಿದ್ದಾರೆ ಅವರು ಕೂಡ. ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಅದು ಅವರು ಕೇಳ್ಕೊಳ್ತಾ ಇದ್ದಾರೆ ಜನರಲ್ಲಿ, ಕೈ ಮುಗಿದು ಪ್ರಾರ್ಥಿಸ್ತಾ ಇದ್ದಾರೆ, ತಾಳ್ಮೆ ಇರ್ಲಿ, ತಾಳ್ಮೆ ಇರ್ಲಿ, ದರ್ಶನ ಆಗತ್ತೆ, ಯೋಚನೆ ಮಾಡಬೇಡಿ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ ಶಾಸ್ತ್ರಿಗಳೀಗ ಎಲ್ಲೆಲ್ಲಿಂದಲೋ ಬಂದಿದ್ದಾರೆ ಅಯೋಧ್ಯೆಗೆ ಬಾಲರಾಮನ ದರ್ಶನ ಮಾಡಬೇಕು ಅಂತ. ಆ ರೀತಿ ಬಂದಂಥವ್ರಿಗೆ ಈಗ ಗರ್ಭಗುಡಿಯೊಳಗೆ ದೇವರ ದರ್ಶನ ಮಾಡೋದಿಕ್ಕೆ ಅಂದ್ರೆ ನಾವು ತಿರುಪತಿಯಲ್ಲಿ ನೋಡಿದೀವಿ, ಒಂದು ಕ್ಷಣನೂ ಕೂಡ ದೇವರನ್ನ ಸರಿಯಾಗಿ ನೋಡೋದಕ್ಕೆ ಅಲ್ಲಿ ಅವಕಾಶವೇ ಇರೋದಿಲ್ಲ. ಯಾಕಂತಂದ್ರೆ ಕ್ರೌಡ್ ಅಷ್ಟು ರೀತಿಯಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಇರುತ್ತೆ, ಹಾಗಾಗಿ ಕಳಿಸ್ತಾನೆ ಇರ್ತಾರೆ. ಈಗ ಅಯೋಧ್ಯೆಯಲ್ಲಿ ಹೇಗಿದೆ? ತಾವು ಕೂಡ ದರ್ಶನ ಮಾಡ್ಕೊಂಡ್ ಬಂದಿದ್ದೀರಿ, ಸಮಾಧಾನವಾಗಿ ದೇವರನ್ನ ನೋಡಬಹುದಾ?
ಹಾಗೂ ಇಲ್ಲೂ ಇಲ್ಲ, ಆಗಲ್ಲ, ಆಗಲ್ಲ. ಸಮಾಧಾನವಾಗಿ ಕಣ್ ತುಂಬಿಕೊಳ್ಳೋಕೆ ಸಾಧ್ಯವೇ ಇಲ್ಲ. ಒಂದು ಹೇಳ್ದೆ, ನಾನಾಗ್ಲೇ ಹೇಳ್ತಾ ಇದ್ದೆ, ಒಂದು ಮಿಂಚಿಗಿಂತಲೂ ವೇಗವಾಗಿ ಅಲ್ಲಿ ಆ ರಾಮನ ನೋಡೋದು ಹೋಗೋದು, ನೋಡೋದು ಹೀಗೆ, ಅದು ಮಿಂಚಿಗಿಂತಲೂ ವೇಗವಾಗಿದೆ. ಅದು ಅಷ್ಟರ ಮಟ್ಟಿಗೆ ಕಣ್ ತುಂಬಿಕೊಂಡು ಮನಸ್ಸಿಗೆ ಸಮಾಧಾನ ಮಾಡ್ಕೊಳ್ಳೋದು ಗೊತ್ತಿಲ್ಲ. ಅಂತೂ ಆ ಸ್ವಲ್ಪ ದೂರದಿಂದಲೇ ಮೂರ್ತಿ ಕಾಣುತ್ತೆ ನಮಗೆ. ಹೇಗೆ ತಿರುಪತಿಯಲ್ಲಿ ಆ ಒಂದು ರೀತಿ ಮೆಟ್ಟಲು ಉಪಾಧಿಯಲ್ಲಿದೆ, ಅದನ್ನ ಹತ್ತಿದ ಕೂಡಲೇ ಸ್ವಲ್ಪ ದೂರದಲ್ಲೇ ತಿರುಪತಿ ತಿಮ್ಮಪ್ಪ ಕಾಣಿಸ್ತಾನಲ್ಲ, ಅದೇ ರೀತಿಯಲ್ಲಿ ರಾಮನು ಭವ್ಯವಾಗಿ ಎತ್ತರವಾಗಿದೆ, ಕಾಣಿಸುತ್ತೆ. ಆದ್ರೂ ಜನಸಂದಣಿ ಮಧ್ಯೆ ರಾಮನನ್ನ ಮನಸ್ಸಿಗೆ ತಂದುಕೊಳ್ಳೋದು ನೋಡಿದ್ರೇನೆ ಒಂದು ಸಮಾಧಾನ ಆಗ್ಬಿಡುತ್ತೆ. ಅಷ್ಟೆಲ್ಲ ಕ್ರೌಡನ್ನ ದಾಟಿ ಬಂದ ಮೇಲೆ ಆ ಮೂರ್ತಿಯನ್ನ ನೋಡಿದ ಕೂಡಲೇ ಒಂದು ಸಮಾಧಾನ ಏರ್ಪಾಡಾಗುತ್ತೆ. ಆದ್ರೆ ಮಿಂಚಿನ ಸಮಾಧಾನ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.